Hi friends, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹಾಸನಾಂಬೆ ದರ್ಶನ ಮಾಡಿದ್ವಿ, ಅದನ್ನು ನಿಮಗೆ ತೋರ್ಸೋಕ್ಕಂತ ಟ್ರೈ ಮಾಡ್ತಾಯಿದ್ದೀನಿ, ಟ್ರೈ ಮಾಡಿದ್ದೀನಿ. ನೀವು ನೋಡಿಬಿಟ್ಟು ಒಂದು ಸಾರಿ ಹಾಸನಾಂಬೆನ ದರ್ಶನ ಮಾಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿದೆ, ತುಂಬ ರಶ್ಶು ಇರುತ್ತೆ. ನೋಡಿಕೊಂಡು ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬನ್ನಿ. ಅಲ್ಲಿ ಒಳಗಡೆ ವಿಡಿಯೋ ಮಾಡೋಕ್ಕಂತೂ ಬಿಡಲ್ಲ, ಅದಕ್ಕೆ LEDಲಿ ಹಾಕಿದ್ರು, ಅದನ್ನು ಹಿಡ್ಕೊಂಡಿದ್ದೀನಿ ನೋಡಿ. ಈ ಥರ ಒಳಗಡೆ ಏನು ನಡೀತಾ ಇರುತ್ತೋ ಪೂಜೆಗಳು ಅದನ್ನೇ ಇಲ್ಲಿ LEDಲಿ ತೋರಿಸ್ತಾ ಇರ್ತಾರೆ. ಅಲ್ಲಿ ನೂಕಲು ನುಗ್ಗು ಇರೋದ್ರಿಂದ ಹಿಡಿಯೋಕ್ಕೆ ಆಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಹಿಡಿದಿದ್ದೀನಿ. ಮತ್ತು ಗರ್ಭಗುಡಿಲಿ ಏನು ನಡೀತಾ ಇರುತ್ತೋ ಪೂಜೆಗಳು ಅದೇ ಇಲ್ಲಿನೂ LEDಲಿ ಹಾಕ್ತಾ ಇರ್ತಾರೆ. ಲೈಟ್ಗಳ ಅರೇಂಜ್ಮೆಂಟ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ.
ಸೇಮು ಈಗ ನಾವು ಅಲ್ಲಿ ಬಂದ್ವಲ್ಲ, ಅದೇ ಥರ ಇದೆ, ಅದೇ ಥರ ಇದೆ. ಅದಕ್ಕೆ 2 ಅವರ್ಸ್ ಅಂತ ಹೇಳಿದ್ದು. ಹಾ ಹೌದು, ಎಷ್ಟು ದೂರ ಆದ್ರೂ ನಡೆದ್ಬಿಡ್ಬೋದು.
ಏನು ಗೊತ್ತಾ, ರೋಡಲ್ಲೇ ಈ ಥರ ಲೈನ್ಗಳು ಹಾಕಿದ್ದಾರೆ, ಕಂಬಿಗಳಾಕಿ ಲೈನ್ಗಳು ಹಾಕಿದ್ದಾರೆ. ಮತ್ತು ಆ ರೋಡಿಂದ ನಾವು ಮುಂದೆ ಬಂದರೆ ಇದು ಒಳಗಡೆ ಒಂದು ರೋಡಿದೆ. ಮೇಯ್ನ್ ರೋಡಲ್ಲಿ ಈ ಥರದ್ದೊಂದು ಕಂಪ್ಲೀಟ್ ಮಾಡ್ಕೊಂಡು ಬರಬೇಕು. ಮತ್ತು ಇದು ಒಳಗಡೆ ಬಂದಿರೋದಿದೆ. ಒಳಗಡೆನೂ ಈ ಥರ ಲೈನ್ಗಳು ತುಂಬ ಇದೆ. ಒಂದು ಅದೇ 6 ಕಿಲೋಮೀಟ್ರ್ ಆ ಥರನೇ ಅನಿಸುತ್ತೆ. ನಡೆದು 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 ನೀವು ಎಷ್ಟು ನಡೆದ್ರೂ ಇದಿಲ್ಲ. ಮತ್ತು ಇದಾದಮೇಲೆ ಇನ್ನೊಂದು ಸ್ಟೆಪ್ಪು, ಆ ಥರನೇ ಒಂದು 5-6 ರೋಗಳಿದೆ, ಸ್ಟೆಪ್ಗಳಿದೆ ನೋಡಿ. ಮಳೆಗೆಲ್ಲ ಮೇಲೆ ಹಾಕಿದ್ದಾರೆ, ಬಿಸಿಲಿಗೂ ಹಾಕಿದ್ದಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಈ ಥರ ರೋಡಲ್ಲೇ ಅರೇಂಜ್ಮೆಂಟ್ ಮಾಡಿದ್ದಾರೆ ನೋಡಿ. ನಾವು 3 o'clock ಹೋಗಿದ್ದು, ಆ ಟೈಮಲ್ಲೇ ಇಷ್ಟು ಜನ ಇದ್ದಾರೆ. ನೈಟು 3 o'clock ಹೋಗಿದ್ದು ನಾವು.
ನೀವು ಎಷ್ಟೊತ್ತಿಗಾದರೂ ಹೋಗಲಿ ಅಲ್ಲಿ ತೆಗ್ದಿರುತ್ತೆ. ಟೈಮಿಂಗ್ಸ್ ಮಾತ್ರ ನೈಟು 3ಯಿಂದ 5ಗೆ ಕ್ಲೋಸ್ ಮಾಡ್ತಾರಂತೆ. ಮತ್ತು ಬೆಳಗ್ಗೆ 1 ಓ ಕ್ಲಾಕಿಂದ 3 ಓ ಕ್ಲಾಕ್ವರೆಗೂ ಕ್ಲೋಸ್ ಮಾಡ್ತಾರೆ. ಮಿಕ್ಕಿ ಟೈಮೆಲ್ಲ ಓಪನ್ ಇರುತ್ತೆ, ನೈಟೂ ಓಪನ್ ಇರುತ್ತೆ. ನೀವು ಯಾವಾಗಾದರೂ ದರ್ಶನ ಮಾಡ್ಬೋದು, ಅಲ್ಲೇನೂ ಭಯ ಇಲ್ಲ. ನೀವು ಎಷ್ಟೊತ್ತಿಗಾದರೂ ಹೋದರೂ ಜನ ತುಂಬಿಕೊಂಡಿದ್ದಾರೆ. ಓ, ಇಷ್ಟೊತ್ತಿಗೆ ಬೇಗ ನೈಟಲ್ಲಿ ಹೋಗ್ಬಿಟ್ವಲ್ಲ, ಯಾರೂ ಇರಲ್ಲ ಅಂತ ಏನಿಲ್ಲ.
ಅಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ಈ ಲೈನ್ ನೋಡ್ಬೇಕು ಭಯ ಆಗುತ್ತೆ.
ಎಷ್ಟೊತ್ತಿಗಾದರೂ ಹೋಗಲಿ ಅಲ್ಲಿ ಜನ ಅಷ್ಟೊಂದು ಜನ ಇದ್ದಾರೆ, ಭಯ ಏನೂ ಇಲ್ಲ. ನೋಡಿ, ನಾವು ನಡೆದು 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 ನೋಡಿ ಯಾವ ಥರ ಜನ, ನೈಟು 3 ಓ ಕ್ಲಾಕಲ್ಲಿ ಯಾವ ಥರ ಜನ ಇದ್ದಾರೆ ಅಂತ. ಅಂದರೆ ನಮಗೆ 2 ಓ ಕ್ಲಾಕ್ 3 ಓ ಕ್ಲಾಕ್ ಕ್ಯೂನಲ್ಲಿ ನಿಂತಿದ್ದಕ್ಕೆ 5 ಓ ಕ್ಲಾಕೆಲ್ಲ ದರ್ಶನ ಆಯಿತು.
ಲೆಫ್ಟ್ ಹ್ಯಾಂಡ್ ಇದ್ರೆ
ಬರಲ್ಲ, ಕರೆಕ್ಟಾಗೇ ಇದೆ.
ಅದಕ್ಕೆ ಇಸ್ಕೊಂಡಿದ್ದು ನಾನು. ಆ ಲೆಂತ್ ನೋಡ್ತಾ ಇದ್ದೀನಿ ಎಷ್ಟಿದೆ ಅಂತ. ಯಪ್ಪ ಯಪ್ಪ ಯಪ್ಪ.
ಬೇಡಿ ಅಂತಾರೆ, ಆದ್ರೂ ಬೈಸ್ಕೊಂಡ್ರು ಪರವಾಗಿಲ್ಲ. ಏನು ಹೇಳ್ತಾ ಇಲ್ಲ.
ಓ, ಇನ್ನು
ಅದು ದೇವಸ್ಥಾನ
ನೋಡಿ, ಇದು ದೇವಸ್ಥಾನ ಲೈಟ್ ಅರೇಂಜ್ಮೆಂಟು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು.
ಎಲ್ಲ ಹಿಡೀತಾನೆ ಅದು.
ನೋಡಿ, ಇದು ಕಳಶ, ದೊಡ್ಡ ಕಳಶ ಸ್ಥಾಪನೆ ಮಾಡಿದ್ದಾರೆ ಸೆಂಟ್ರಲ್ಲಿ, ದೇವಸ್ಥಾನ ಮುಂದುಗಡೆ ದೊಡ್ಡ ಕಳಶ. ಮತ್ತು ಇದು ನೋಡಿ, 101 ಶಿವಲಿಂಗ ಇರುತ್ತೆ, 101 ಶಿವಲಿಂಗಗಳು ಪುಟ್ಟ ಪುಟ್ಟದಾಗಿ ಈ ಲೈನಲ್ಲೇ ಇರುತ್ತೆ ಎಲ್ಲ ದೇವಸ್ಥಾನಗಳೆಲ್ಲ.
ಇದು ದೇವಸ್ಥಾನ ಮಧ್ಯೆ ಇದೆ, ಮಧ್ಯೆ ಕಳಶ ಸ್ಥಾಪನೆ ಮಾಡವ್ರೆ.
ಬಿಟ್ಬಿಡು, ಅವ್ರ ಕಡೆಯವ್ರು ಇದ್ದಾರೆ ಅಂತ.
ಅದು ಎದುರುಗಡೆನೇ ದೇವಸ್ಥಾನ. ಆದರೂ ಇದನ್ನು ನಾವು ಹೋಗ್ಬೇಕಾದ್ರೆ ನೋಡಿ ಹೀಗೆ ಸುತ್ತಕೊಂಡು ಒಳಗಡೆ ಹೋಗಬೇಕು. ಅಲ್ಲಿ ಹೂವಿನ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಲ್ಲಲ್ಲಿ ಹೂವಿನ ಅಲಂಕಾರ ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಆ ನೈಟಲ್ಲಂತೂ ನೋಡೋಕೆ ಇನ್ನೂ ಚೆನ್ನಾಗಿದೆ. ಬೆಳಗ್ಗೆ ಹೊತ್ತಾದರೆ ಇದೆಲ್ಲ ಏನೂ ಕಾಣಿಸೋದೇ ಇಲ್ಲ. ಲೈಟ್ ಅರೇಂಜ್ಮೆಂಟ್ ಎಷ್ಟೇ ಮಾಡಿದರೂ ಅದು ಬೆಳಗ್ಗೆ ಟೈಮ್ ಮಾರ್ನಿಂಗ್ ಟೈಮ್ ಕಾಣಿಸಲ್ಲ.
ಇದು
ನೈಟಲ್ಲಿ ನಾವು 3 o'clock ಹೋಗಿದ್ರಿಂದ ಎಲ್ಲ ಜಗಮಗ ಜಗಮಗ ಅಂತ ಕಾಣಿಸ್ತಾ ಇತ್ತು. ಇಲ್ಲೆಲ್ಲ ಸೊಸೆ ಕಲ್ಲು ಮತ್ತು ಕಳ್ಳರನ್ನ ಕಲ್ಲು ಮಾಡಿರೋದು ದೇವರು. ಅವರು ದೇವರು ವಿಗ್ರಹ ಹತ್ರ ಬಂದು ಕಳ್ತನ ಮಾಡೋಕ್ಕೆ ಬಂದಿದ್ದರಿಂದ ಒಡವೆಗಳನ್ನ ಆಗ ದೇವರು ಕಳ್ಳರನ್ನ ಕಲ್ಲು ಮಾಡಿಬಿಟ್ಟಿರೋದು. ಮತ್ತು ಸೊಸೆನೂ ಅಷ್ಟೇ, ಅವ್ರ ಅತ್ತೆ ಕೊಡೋ ಕಾಟಕ್ಕೆ ಬಂದು ಬೇಡ್ಕೊಂಡಿದ್ದಕ್ಕೆ ಸರಿ ನನ್ನಲ್ಲೇ ಲೀನ ಆಗು ಅಂದ್ಬಿಟ್ಟು ಅದನ್ನು ಕಲ್ಲು ಮಾಡಿ ಅಲ್ಲೇ ಇದೆ, ಗರ್ಭಗುಡಿ ಈಚೆ ಇದೆ ಅಂತೆ. ಮತ್ತು ವರ್ಷಕ್ಕೆ ಒಂದೊಂದು ಅಂಗ್ಳು ಚಲಿಸ್ತಾ ಇದೆ ಅಂತ ಪ್ರತೀತಿ. ಅದು ಹತ್ರ ಹೋದಾಗ ಪ್ರಳಯ ಆಗುತ್ತೆ ಅಂತಲೂ ಹೇಳ್ತಾರೆ. ಅವರವ್ರ ನಂಬಿಕೆಗಳು, ಅದರಲ್ಲೇನು ನಾನು ಇನ್ವಾಲ್ವ್ ಆಗೋದಿಲ್ಲ. ಅಲ್ಲಿ ಹೇಳೋದನ್ನು ನಾನು ಹೇಳ್ತಾ ಇದ್ದೀನಿ. ಇಲ್ಲಂತೂ ಮುಂದೆ ಹೋಗಿ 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 ಅಂತ ಇರ್ತಾರೆ. ಪರವಾಗಿಲ್ಲ, ಒಂಚೂರು ಬೈಸ್ಕೊಂಡ್ರೂ ಪರವಾಗಿಲ್ಲ ಅಂದ್ಬಿಟ್ಟು ನಾವು ನಿಧಾನಕ್ಕೆ ಹೋಗ್ತಾಯಿದ್ವಿ. ಅದೇನು ಗೊತ್ತಾ, ಎಷ್ಟೋ ಕಿಲೋಮೀಟ್ರ್ಗಳಿಂದ ಬರ್ತೀವಿ ನಾವು. ಅವರು ಒಂದೇ ಒಂದು ನಿಮಿಷದಲ್ಲಿ ಹೋಗಿ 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 ಅಂದ್ಬಿಡ್ತಾರೆ. ನಮ್ಗೆ ಆ ಸ್ಯಾಟಿಸ್ಫ್ಯಾಕ್ಷನ್ನೇ ಇರಲ್ಲ ನೋಡಿ ಇರೋ ಥರ. ಅದಕ್ಕೆ ನಾವು ಸ್ವಲ್ಪ ನಿಧಾನಕ್ಕೇ ಅವ್ರು ಅಂದರೂ ಪರವಾಗಿಲ್ಲ ಅಂದ್ಕೊಂಡು ಹೋಗಲಿ ಅಂದ್ಬಿಟ್ಟು ಸುಮ್ಮನೆ ನಾವು ನಿಧಾನಕ್ಕೆ ಹೋಗ್ತಾಯಿದ್ವಿ. ಮತ್ತು ದೇವಸ್ಥಾನ ಎಲ್ಲ ಫೋಟೋ ಹಿಡ್ಕೊಂಡು ವೀಡಿಯೋಗಳು ಮಾಡಿಕೊಂಡು
ವೇದ
ಎಲ್ಲ. ಮತ್ತು ಅಲ್ಲಿ ಒಂದು ಸಿದ್ದೇಶ್ವರ ದೇವಸ್ಥಾನ ಇದೆ ನೋಡಿ. ಓಂ ಓಂ ಎಲ್ಲ ಹೂವದಲ್ಲಿ ಡಿಸೈನ್ ಮಾಡಿದ್ದಾರೆ. ಮತ್ತು ಲೈಟ್ ಅರೇಂಜ್ಮೆಂಟು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಾವು ಅಲ್ಲೆಲ್ಲ ಫೋಟೋಗಳು ಇಟ್ಕೊಂಡು, ಮತ್ತು ಇನ್ನೊಂದು ಏನಪ್ಪ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅಂದರೆ, ಈ ಬಿಂದಿಗೆಗಳಲ್ಲಿ ನೀರು ಚೆಲ್ಲೋ ಥರ ಹೂವದಲ್ಲೇ ಡಿಸೈನ್ ಮಾಡಿದ್ದಾರೆ ನೋಡಿ. ಇದು ನನಗೆ ನೋಡೋಕ್ಕೆ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಅನ್ನಿಸ್ತು. ಒಂದೆರಡು ನಿಮಿಷ ನಿಂತ್ಕೊಂಡು ನೋಡಿದೆ ನಾನು ಅದನ್ನು, ಚೆನ್ನಾಗಿದೆ. ಮತ್ತು ಇಲ್ಲಿ ಸಿದ್ದೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಬಂದು ನಾವು ಫಸ್ಟ್ ಟೈಮ್ 3 o'clock ಹೋಗಿದ್ರಿಂದ ಅಲ್ಲಿ ಓಪನ್ ಆಗಿರಲಿಲ್ಲ. ಸೆಕೆಂಡ್ ಟೈಮ್ ಹೋದಾಗ ಓಪನ್ ಆಗಿತ್ತು ಅದು ಸಿದ್ದೇಶ್ವರ ದೇವಸ್ಥಾನ. ಆದ್ದರಿಂದ ಮುಂದೆ ಬಂದರೆ ನೋಡಿ ವೆಂಕಟೇಶ್ವರ ವೆಂಕಟೇಶ್ವರದ ಇದು ಅಲಂಕಾರ ಮಾಡಿದ್ದಾರೆ ನೋಡಿ. ತುಂಬ ದೊಡ್ಡದಿದೆ, ಇದರಲ್ಲಿ ನೋಡೋಕ್ಕಾಗಿದೆ ಅಷ್ಟೇ.
ಹಂಗ್ ಬಂದಿಲ್ಲ,
ತುಂಬ ದೊಡ್ಡದಾಗಿ ಇದೆ ವೆಂಕಟೇಶ್ವರ.
ಆ ಕಡೆ ಬಂದ್ವಿ. ಅದೇ ಇದು ಟಿಕೆಟ್ ಅನ್ಸುತ್ತೆ.
ಓಂ ವೆಂಕಟೇಶಾಯ ನಮಃ, ಓಂ ಶ್ರೀ ವೆಂಕಟೇಶಾಯ ನಮಃ. ಶಂಖ ಚಕ್ರ ನಾಮ. ಮತ್ತು ಇಲ್ಲಿ ಗಣೇಶನ ಕೂರಿಸಿದ್ದಾರೆ ನೋಡಿ. ಈ ಕಡೆ ಗಣೇಶನ ಕೂರಿಸಿದ್ದಾರೆ. ಮತ್ತು ಇಲ್ಲಿ ಪಿಕಾಕ್ ಥರ ಇದೆ, ಅಲ್ಲಿ ಬಂದು ಹೂವದಲ್ಲೇ ಅಲಂಕಾರ ಮಾಡಿದ್ದಾರೆ. ಇದು ಲಾಸ್ಟ್ ಎಕ್ಸಿಟ್ ಗೇಟ್ ಇದು.
ನನ್ಗೆ ಅಲ್ಲಿ ಹಿಡಿಯಕ್ಕಾಗ್ತಾ ಇಲ್ಲ.
ನಾವೆಲ್ಲ ದರ್ಶನ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಈಗ ಎಕ್ಸಿಟ್ ಆಗೋ ಟೈಮು ನೋಡಿ. ಎಲ್ಲರೂ ಎಕ್ಸಿಟ್ ಆಗ್ತಾಯಿದ್ದೀವಿ. ನೆಕ್ಸ್ಟ್ ಬಂದು ಈಚೆ ಬಂದರೆ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಟೋಕನ್ ತೊಗೋಬೇಕು ನೀವು, ಒಂದಾಗಲಿ ಎರಡಾಗಲಿ ಮೂರಾಗಲಿ ಟೋಕನ್ ತಗೊಂಡ್ರೆ ನೀವು ಎಷ್ಟಾದರೂ ಪ್ರಸಾದ ತಿನ್ಬೋದು. ಜಪ್ಪೆನಲ್ಲಿ ಕೊಡ್ತಾರೆ. ನಾವು ಬಂದು ಹೋದಾಗ ದೊನ್ನೆ ಪಲಾವು ಕೊಟ್ಟರು. ಅಲ್ಲಿ ಬಂದು ಪೊಂಗಲ್ಲು ಬಿಸಿಬೇಳೆ ಚೇಂಜ್ ಆಗ್ತಾ ಇರುತ್ತೆ, ಪ್ರಸಾದಗಳು ಚೇಂಜ್ ಆಗ್ತಾ ಇರುತ್ತೆ. ನಾವು ಹೋದಾಗ ದೊನ್ನೆ ಪಲಾವ್ ತೊಗೊಂಡ್ವಿ, ಚೆನ್ನಾಗಿ ತಿನ್ಕೊಂಡ್ವಿ.
ಅಲ್ಲೇ
ಫ್ರೆಂಡ್ ಮಗ ಅಂದರೆ ಸೇವೆ ಮಾಡ್ತಾಯಿದ್ರು, ಅವರು ಸಿಕ್ಕಿದ್ರು. ಅವ್ರನ್ನ ಮಾತಾಡಿಸ್ಕೊಂಡು ಮತ್ತು ಅಲ್ಲೆಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲಿಂದ ನಾವು ನೆಕ್ಸ್ಟು ಆಚೆ ಬಂದ್ವಿ. ಆಚೆ ಬಂದಾಗ ನೋಡಿ ಈ ಥರ ಇದೆ. ಮಾಮೂಲಿ ಜಾತ್ರೆಗಳಲ್ಲಿ ಯಾವ ಥರ ಇಟ್ಟಿದ್ದಾರೆ ಎಲ್ಲ ಐಟಮ್ಗಳು, ಅದು ಇದು ಇದು ಅದು.
ಅದೆಲ್ಲ ಇಟ್ಟಿರ್ತಾರೆ. ಅದೆಲ್ಲ ನೋಡಿದ್ವಿ. ಏನು ನಾವು ತೊಗೊಂಡಿಲ್ಲ.
ಚೈನ್ ಮಾತ್ರನೇ ಇಯರಿಂಗ್ಸ್ ನಲ್ಲಿ ಹಾಕೋತಾರ.
ಅಲ್ಲಿಂದ ಏನಾದರೂ ಒಂಚೂರು ತೊಗೊಬರ್ಬೇಕು ಅಂದ್ಬಿಟ್ಟು ನಾನು ರಂಗೋಲಿ ತೊಗೊಂಡೆ. ನೋಡಿ ಚೆನ್ನಾಗಿತ್ತು, ನೋಡೋಕ್ಕಂತೂ ಚೆನ್ನಾಗಿತ್ತು. ಏನು ಬೇಜಾನು ತಗೊಂಡು ತಗೊಂಡು ಇಟ್ಕೊಳ್ಳೋದು ಯಾಕೆ ಅಂದ್ಬಿಟ್ಟು ನಾವೇನು ತೊಗೊಂಡಿಲ್ಲ ಅಲ್ಲಿ. ರಂಗೋಲಿದು ಒಂದೆರಡು ಪ್ಲೇಟ್ ತೊಗೊಂಡು ಮತ್ತು ಅದೆಲ್ಲ ಏನೇನು ಇಟ್ಟಿದ್ದಾರೆ ಅಂತ ನೋಡಿದ್ವಿ. ಚೆನ್ನಾಗಿತ್ತು, ಎಲ್ಲ ಇಟ್ಟಿದ್ರು, ಎಲ್ಲ ಐಟಮ್ಗಳು ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಈಚೆ ಬಂದಾಗ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಈಚೆ ಬಂದಾಗ ಈ ಥರ ಇದೆ, ಎಲ್ಲ ಐಟಮ್ಗಳು ಇಟ್ಟಿದ್ದಾರೆ. ಇದು ದೇವಸ್ಥಾನ ಮುಂದಿನ ಭಾಗ ನೋಡಿ. ಅಲ್ಲಿ ರಂಗೋಲಿ ಹಾಕಿದ್ದಾರೆ, ಮಹಾನಗರ ಪಾಲಿಕೆ ಹಾಸನ ಅಂತ. ಇದು ಮುಂಭಾಗ ಈ ಥರ ಅರೇಂಜ್ಮೆಂಟ್ ಮಾಡಿದ್ದಾರೆ, ಲೈಟ್ ಅರೇಂಜ್ಮೆಂಟು ದೇವಸ್ಥಾನದ ಮುಂದ್ಗಡೆ. ನೋಡಿ ಆನೆನೂ ಹೂಗಳಲ್ಲೇ ಡಿಸೈನ್ ಮಾಡಿದ್ದಾರೆ ಎರಡೂ ಕಡೆ. ನೋಡಿ ಇದೇ ಹೈಲೈಟು, ಗೋಪುರ ಥರ ಇದೆ.
ಓ ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ.
ನಾವು ಆಚೆ ಬರೋವಾಗ 6:30 ಆಗಿತ್ತು. ಆಗಲೇ ಬೆಳಕೆಲ್ಲ ಹರಿದಿತ್ತು. ನಾವು ಏನು ಮಾಡಿದ್ವಿ, ಕಾಫಿ ಕುಡ್ಕೊಂಡು ಮತ್ತು ಫ್ರಂಟ್ ಹತ್ರ ಹೋದ್ವಿ. ನಾವು ದರ್ಶನಕ್ಕೆ ಹೋದ್ವಲ್ಲ, ಸೇಮ್ ಆ ಜಾಗಕ್ಕೆ ಹೋದ್ವಿ ಸ್ಲಿಪ್ಪರ್ ಹಾಕ್ಕೊಳ್ಳೋಣ ಅಂತ. ಮತ್ತು ಅಲ್ಲೇನಾಯಿತು ಗೊತ್ತಾ, ಎರಡನೇ ಸಲ ದರ್ಶನಕ್ಕೆ ಹೋಗ್ಬಿಡೋಣ, ಹೆಂಗೋ ಖಾಲಿ ಇದೆ ಅಲ್ವಾ ಅಂತ ನಾವು ಹೋದ್ವಿ. ಆಗ ಲಾಕ್ ಆದ್ವಿ. ಫ್ರಂಟಲ್ಲಿ ಜನ ಇರಲಿಲ್ಲ, ಆದರೆ ಮುಂದೆ ಹೋಗ್ತಾ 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 ತುಂಬ ಜನ.
ಮತ್ತು ಹಾಸನಾಂಬೆಯ ಪವಾಡ ಏನಪ್ಪ ಅಂದರೆ, ವರ್ಷಕ್ಕೆ ಅರ್ಧ ಲೀಟ್ರಷ್ಟು ಎಣ್ಣೆಯಿಂದ ವರ್ಷ ಪೂರ್ತಿ ಉರಿತಾ ಇರುತ್ತೆ. ಮತ್ತು ಹೂವು ಎಲ್ಲ ಬಾಡ್ದಿರ ಹಾಗೇ ಇರುತ್ತೆ. ಮತ್ತು ಬಿಸಿಯಾಗಿರುತ್ತಂತೆ ಅನ್ನ, ನೈವೇದ್ಯಕ್ಕಿಟ್ಟಿರೋ ಅನ್ನ. ಈ ಥರ ಅದರ ಆಶೀರ್ವಾದ ನೀವು ಎಲ್ಲರೂ ಪಡೆದು ಮತ್ತು ದರ್ಶನ ಪಡ್ಕೊಂಡು ಪುನೀತರಾಗಿ ಅವರ ಹಾಸನಾಂಬೆಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ನಾನು ಮನಸ್ಫೂರ್ತಿ ಅಂದ್ಕೊಳ್ತೀನಿ. Thank you.